ಸುಮಾರು ಜೀವ ಹಾನಿ ಆಯ್ತು ಇಲ್ಲಿ. ಸುಮಾರು ಗಾಡಿಗಳ ಕೆಳಗೆ ಬಿತ್ತಿಲ್ಲಿ. ಸುಮಾರು ಒಂದು 4-5 ಸಾರಿ ಗಾಡಿ ಬಿದ್ದಿದೆ ಇಲ್ಲಿ. ಅದು ಎರಡೂ ಸೈಡ್ ಮಾಡಿದರೆ ಒಳ್ಳೆದಿತ್ತು. ಅದೀಗ ಅರ್ಧದಲ್ಲಿ ಮಾಡಿ ಅರ್ಧದಲ್ಲಿ ಬಿಟ್ಟಿದ್ದಾರೆ.
ಫುಲ್ ಆವಡಿತ್ತೇನೆ ಅಂಡ ಈತೊಂಜಿ ಮಲ್ತನೆ ಎಡ್ತು ಎಡ್ಡೆ ಅಂಡ್ ನನ ಅಂಚಿನ ತೊಂದರೆ ಒಂದು.
ಇದು ಈ ಸೇತುವೆ ಉಂಟು ಸರ್, ಇದೊಂದು ಅವೈಜ್ಞಾನಿಕ ಥರ ಇದೆ. ಸೇತುವೆ ಯಾವಾಗಲೂ ಟರ್ನಲ್ಲಿ ಒಳಭಾಗಕ್ಕೆ ಡೌನ್ ಇರಬೇಕು, ಇದು ಲೆವೆಲ್ ಇದೆ.
ಕೆಳಗೆ ನೀರು ಹೋಗಲು ಸರಿಯಾದ ವ್ಯವಸ್ಥೆಯೂ ಇಲ್ಲ.
ನಾನು ಈಗ ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ kadaba ತಾಲೂಕಿನ ಕಾಯ್ಮಣ ಗ್ರಾಮದ ಬೆಳಂದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರುವಂತಹ ಬೈತಡ್ಕದಲ್ಲಿ ಇಲ್ಲೊಂದು ಹೊಳೆ ಇದೆ, BAITHADKA ಹೊಳೆ. ಆ ಹೊಳೆ ಬಹಳಷ್ಟು ಒಂದು ಅಪಘಾತಗಳಿಗೆ ಕಾರಣವಾಗಿ ಬಹಳಷ್ಟು ಕುಖ್ಯಾತಿಯನ್ನು ಪಡೆದಿತ್ತು ಅನ್ನುವಂಥದ್ದು ನಾವು ಗಮನಿಸಬೇಕಾದಂತಹ ವಿಚಾರ. ಈ ಒಂದು ಹೊಳೆಗೆ ಅನೇಕ ವಾಹನಗಳು ಬಿದ್ದು ಒಂದೆರಡು ಜೀವಹಾನಿಗಳು ಕೂಡ ಆಗಿರುವಂಥದ್ದು. ಅದೇ ರೀತಿ ಬಹಳಷ್ಟು ವಾಹನಗಳು ಕೂಡ ಈ ಒಂದು ಹೊಳೆಗೆ ಬಿದ್ದಂತಹ ಒಂದು ಘಟನೆಗಳು ಕೂಡ ನಡೆದಿತ್ತು. ಇದಕ್ಕೆ ಕಾರಣ ಎನ್ನುವಂಥದ್ದನ್ನು ಹೇಳಿದರೆ, ನೀವು ಈ ಭಾಗವನ್ನು ಗಮನಿಸಿದರೆ ಈ ಭಾಗದಲ್ಲಿ ಇರುವಂಥದ್ದು ಬೈತಡ್ಕದ ಮಸೀದಿ ಇದೆ. ಆ ಮಸೀದಿಯನ್ನು ಗಮನಿಸಿದರೆ ಮಸೀದಿಯ ಪಕ್ಕದಲ್ಲೇ ಇರುವಂಥದ್ದು ಈ ಒಂದು ಹೊಳೆ. ಈ ಮೇಲ್ಭಾಗದಿಂದ ಬರುವಂಥ ನೀವು ರಸ್ತೆಯನ್ನು ಗಮನಿಸಿದರೆ ಆ ಭಾಗದಿಂದ ಬರುವಂತಹ ರಸ್ತೆ ಅಂದರೆ ಈ ರಸ್ತೆ ಯಾವುದು ಅಂತ ಹೇಳಿದರೆ ಇದು ಮಂಜೇಶ್ವರ ಸುಬ್ರಹ್ಮಣ್ಯ ಹೆದ್ದಾರಿ ಏನಿದೆ, ಈ ಹೆದ್ದಾರಿ ಹಾದು ಹೋಗುವಂತಹ ಪ್ರದೇಶ ಇದು. ಸೊ ಈ ಪ್ರದೇಶವನ್ನು ಗಮನಿಸಿದರೆ ರಸ್ತೆ ಇಲ್ಲಿ ಓರೆಕೋರೆಯಾಗಿರುವಂಥ ಕಾರಣ ಅಥವಾ ರಸ್ತೆಯಲ್ಲಿ ತಿರುವು ಇರುವಂತಹ ಕಾರಣ ಮೇಲ್ಭಾಗದಿಂದ ಬರುವಂತಹ ವಾಹನ ಸವಾರರಿಗೆ ಇಲ್ಲಿ ಏಕಾಏಕಿ ಸೇತುವೆ ಇರೋದು ಗಮನಕ್ಕೆ ಬರ್ತಾ ಇರಲಿಲ್ಲ. ಹೀಗಾಗಿ ಬಂದಂತಹ ಬಹಳಷ್ಟು ವಾಹನಗಳು ನೇರವಾಗಿ ಅಂದರೆ ಈಗ ನೀವು ಗಮನಿಸ್ತಾ ಇರುವಂತಹ ಈ ತಡೆಗೋಡೆ ಏನಿದೆ, ಈ ತಡೆಗೋಡೆ ಈ ಹಿಂದೆ ಇರಲಿಲ್ಲ, ಇತ್ತೀಚೆಗಷ್ಟೇ ಇದು ನಿರ್ಮಾಣ ಆಗಿರುವಂಥದ್ದು. ಮೊದಲು ಹೇಗಿತ್ತು ಅನ್ನುವಂಥದ್ದನ್ನು ನೀವು ಆ ಸೇತುವೆಯ ಇನ್ನೊಂದು ಬದಿಯನ್ನು ಗಮನಿಸಬಹುದು. ಇದೇ ರೀತಿ ಇತ್ತು. ಅಂದರೆ ಸಣ್ಣ ಸಣ್ಣ ಒಂದು ಕಾಂಕ್ರೀಟ್ನ ಕಂಬಗಳಷ್ಟೇ ಇದಕ್ಕೆ ತಡೆಗೋಡೆಯಾಗಿ ಇದ್ದಂಥದ್ದು. ಆದರೆ ಆ ತಡೆಗೋಡೆಯನ್ನು ಮುರಿದುಕೊಂಡು ವಾಹನಗಳು ಹೊಳೆಗೆ ಬಿದ್ದಂತಹ ಘಟನೆಗಳು ನಡೆದಿರುವಂಥದ್ದು. 2022ರ ಒಂದು ಮಳೆಗಾಲದಲ್ಲಿ ಒಂದು ಕಾರು ಕೂಡ ಹೊಳೆಗೆ ಉರುಳಿ ಬಿದ್ದಿತ್ತು. ಅದಾದ ಬಳಿಕ ಇತ್ತೀಚೆಗೆ ಕೂಡ ಒಂದು ಕಾರು ಈ ಒಂದು ಹೊಳೆಗೆ ಬಿದ್ದಂತಹ ಘಟನೆ ಕೂಡ ನಡೆದಿತ್ತು. ಆ ಬಳಿಕ ಸ್ಥಳೀಯರ ಕಾರ್ಯಾಚರಣೆಯ ಮೂಲಕ ವಾಹನಗಳನ್ನು ಮೇಲಕ್ಕೆ ಎತ್ತಿದ್ರು. ಆ ಬಳಿಕ ಅಂದರೆ ಆ ಮೊದಲಿನ ಘಟನೆ 2022ರಲ್ಲಿ ನಡೆದಿರುವಂತಹ ಘಟನೆಯಲ್ಲಿ ಆ ಕಾರಿನಲ್ಲಿದ್ದಂತಹ ಇಬ್ಬರು ಯುವಕರು ತಮ್ಮ ಜೀವವನ್ನು ಕೂಡ ಕಳೆದುಕೊಂಡಿದ್ರು ಅನ್ನುವಂಥದ್ದು. ಈ ಮಸೀದಿಯ ಒಂದು ಆವರಣ ಗೋಡೆಯಲ್ಲಿ ಅಳವಡಿಕೆಯಾಗಿರುವಂತಹ CCTV ಮೂಲಕ ನಡುರಾತ್ರಿ ನಡೆದಿರುವಂತಹ ಒಂದು ಅಪಘಾತ ಪ್ರಕರಣ ಬೆಳಕಿಗೆ ಬಂತು ಅನ್ನೋದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಕುರುಹುಗಳು ಇಲ್ಲಿ ಅಪಘಾತ ಸಂಭವಿಸಿದ್ದು ಗೊತ್ತಾಗೋದಕ್ಕೆ ಸಾಧ್ಯತೆ ಇರಲಿಲ್ಲ ಅನ್ನುವಂಥದ್ದು. ಸೊ ನೀವೀಗ ಗಮನಿಸಬಹುದು, ಇಲ್ಲಿ ತಡೆಗೋಡೆ ಈ ಒಂದು ಹೊಳೆಯ ಸರಿಸುಮಾರು ಅರ್ಧ ಭಾಗಕ್ಕೆ ನಿರ್ಮಾಣ ಆಗಿದೆ. ಆ ಬಳಿಕ ತಡೆಗೋಡೆ ಇಲ್ಲ ಅನ್ನುವಂಥದ್ದು. ಬಹುಶಃ ತಡೆಗೋಡೆಯ ನಿರ್ಮಾಣ ಕೆಲಸ ಇಲ್ಲಿಗೆ ಸ್ಥಗಿತಗೊಂಡಿದೆ. ಈಗ ಲಭ್ಯ ಇರುವಂಥ ಮಾಹಿತಿ ಪ್ರಕಾರ ಇಷ್ಟೇ ಒಂದು ತಡೆಗೋಡೆಯನ್ನು ಮಾಡಿರುವಂಥದ್ದು ಅನ್ನುವಂತಹ ಮಾಹಿತಿ, ಅಥವಾ ತಡೆಗೋಡೆಗೆ ಇದ್ದಂತಹ ಅನುದಾನ ಕೂಡ ಇಷ್ಟೇ, ಅಂದರೆ 25 ಮೀಟರ್ ಈಗ ತಡೆಗೋಡೆ ನಿರ್ಮಾಣ ಆಗಿರುವಂಥದ್ದು. ಆ ಬಳಿಕದ ಜಾಗ ಏನಿದೆ ಅಥವಾ ಸೇತುವೆಯ ಭಾಗ ಏನಿದೆ ಇದು ಹಾಗೆ ಉಳಿದುಕೊಂಡಿದೆ. ಅಂದರೆ ಈ ಹಿಂದೆ ಯಾವ ರೀತಿ ಇತ್ತು ಅನ್ನುವಂಥದ್ದಕ್ಕೆ ಇದು ಉದಾಹರಣೆ. ಇದೇ ರೀತಿಯ ಸಣ್ಣ ಕಾಂಕ್ರೀಟ್ ತಡೆಗೋಡೆಗಳಷ್ಟೇ ಇದಕ್ಕೆ ಒಂದು ಆಧಾರವಾಗಿ ಅಥವಾ ತಡೆಯಾಗಿ ಇದ್ದಂಥದ್ದು. ಇದು ಗಮನಕ್ಕೆ ಬಾರದೆ ನೇರವಾಗಿ ಇದು ರಸ್ತೆ ನೇರವಾಗಿದೆ ಅಂತ ಅಂದುಕೊಂಡು ಬಹುಶಃ ಇಲ್ಲಿ ನಮಗೆ ಸ್ಪಷ್ಟವಾಗಿ ಗಮನಿಸ್ತಾ ಇದೆ ಇಲ್ಲಿ ರಸ್ತೆ ಯಾವ ರೀತಿ ತಿರುವಾಗಿದೆ. ಮೇಲ್ಭಾಗದಿಂದ ಬರುವಂತಹ ವಾಹನಗಳಿಗೆ ಈ ಒಂದು ತಿರುವು ಗಮನಕ್ಕೆ ಬಾರದೆ ನೇರವಾಗಿ ಚಲಾವಣೆಯನ್ನು ಮಾಡಿಕೊಂಡು ಅನೇಕ ಸಂದರ್ಭದಲ್ಲಿ ಈ ಹೊಳೆಗೆ ವಾಹನಗಳು ಉರುಳಿದಂತಹ ಘಟನೆಗಳು ನಡೆದಿರುವಂಥದ್ದು. ಸೊ ಈಗ ಅಂದರೆ ಬಹುತೇಕ ಆ ಒಂದು ತಿರುವು ಏನಿದೆ ಅಂದರೆ ಗಮನಕ್ಕೆ ಬಾರದಂತಹ ಒಂದು ವಲಯ ಏನಿತ್ತು ಈ ಒಂದು ಸೇತುವೆಯ ಭಾಗದಲ್ಲಿ, ಆ ಭಾಗಕ್ಕೆ ತಡೆಗೋಡೆ ರಚನೆಯಾಗಿದೆ. ಸರಿಸುಮಾರು ಸೇತುವೆಯ ಅರ್ಧ ಭಾಗಕ್ಕೆ ತಡೆಗೋಡೆ ರಚನೆಯಾಗಿದೆ ಅನ್ನುವಂಥದ್ದನ್ನು ಬಿಟ್ಟರೆ ಉಳಿದ ಜಾಗ ಹಾಗೆಯೇ ಉಳಿದುಕೊಂಡಿದೆ. ಆದರೆ ಇದರಿಂದ ಒಂದಷ್ಟು ಅಪಾಯಗಳು ತಪ್ಪಬಹುದು. ಆದರೆ ಪೂರ್ತಿ ಸೇತುವೆಗೆ ತಡೆಗೋಡೆ ಇದ್ದರೆ ಒಳ್ಳೆದಿತ್ತು ಅನ್ನುವಂಥ ಒಂದು ಅಭಿಪ್ರಾಯಗಳು ಕೂಡ ಇಲ್ಲಿ ಬಹಳಷ್ಟು ಕೇಳಿ ಬರ್ತಾ ಇರುವಂಥದ್ದು. ಸೊ ನೀವು ನೋಡಬಹುದು, ಹೆಚ್ಚಿನ ಸಂದರ್ಭದಲ್ಲಿ ಮಳೆಯ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬಂದಂಥ ಸಂದರ್ಭದಲ್ಲಿ ಈ ಸೇತುವೆಯನ್ನು ಮುಟ್ಟುವ ಹಾಗೆ ನೀರಿನ ಹರಿವು ಕಂಡು ಬರ್ತಾ ಇದೆ ಅನ್ನುವಂಥದ್ದು. ಆದರೆ ಈಗ ಮಳೆಯ ಪ್ರಮಾಣ ಅಷ್ಟೇನೂ ಇಲ್ಲ, ಆದ ಕಾರಣ ಹೆಚ್ಚಿನ ನೀರಿನ ಒಂದು ಹರಿವು ನಮಗೆ ಇಲ್ಲಿ ಕಂಡು ಬರ್ತಾ ಇಲ್ಲ ಅನ್ನುವಂಥದ್ದು. ಆದರೂ ಕೂಡ ಇಲ್ಲಿ ಸುತ್ತವೂ ಅಂದರೆ ಸೇತುವೆಯ ಎರಡೂ ಕಡೆ ಸಂಪೂರ್ಣವಾಗಿ ತಡೆಗೋಡೆ ರಚನೆಯಾದರೆ ಉತ್ತಮ, ಅದಾಗಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಈ ಭಾಗದ ನಾಗರಿಕರಿಂದ ಕೇಳಿ ಬರ್ತಾ ಇರುವಂಥದ್ದು. ಎಸ್, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಈಗ ಬೆಳಂದೂರು ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವಂತಹ ವಿಠಲಗೌಡ ಅಗಳಿ ಅವರಿದ್ದಾರೆ. ಅವರ ಜೊತೆಗೆ ಮಾತನಾಡಿಕೊಳ್ಳೋಣ, ಇದು ತಡೆಗೋಡೆಯ ವ್ಯವಸ್ಥೆಗಳು ಹೇಗೆ ಏನು ಅನ್ನುವಂಥದ್ದು. ನಮಸ್ತೆ ಸರ್.
ನಮಸ್ತೆ.
ತಡೆಗೋಡೆ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಬಹಳಷ್ಟು ವರ್ಷಗಳ ಬೇಡಿಕೆಯಾಗಿತ್ತು. ಹಲವಾರು ಅಪಘಾತ ಪ್ರಕರಣಗಳು ಸಂಭವಿಸಿದ್ದು, ಜೀವಹಾನಿ ಕೂಡ ಆಗಿತ್ತು. ಸೊ ಈಗ ತಡೆಗೋಡೆ ಆಗಿದೆ, ಅದೇ ಅರ್ಧ ಕಾಣ್ತಾ ಇದೆ, ಏನು ಅಂತ ಇದು?
ಅದು ಎರಡೂ ಸೈಡ್ ಮಾಡಿದರೆ ಒಳ್ಳೆದಿತ್ತು. ಅದೀಗ ಅರ್ಧದಲ್ಲಿ ಮಾಡಿ ಅರ್ಧದಲ್ಲಿ ಬಿಟ್ಟಿದ್ದಾರೆ.
ಓಕೆ.
ನಮ್ಮ ಬೇಡಿಕೆ ಎರಡು ಸೈಡ್ ಫುಲ್ಲು ಮಾಡಿದರೆ ಒಳ್ಳೆಯದು ಅಂತ.
ಅಂದರೆ ಇದಕ್ಕೆ ಅನುದಾನ ಬಂದಿರುವಂಥದ್ದು ಲೋಕೋಪಯೋಗಿ ಇಲಾಖೆಯಿಂದ, ಪಂಚಾಯತಿಗೆ ಕೊಡಲಿಲ್ಲ.
ಅನುದಾನ ಎಲ್ಲ PWಯಿಂದ ಬರ್ತದಲ್ಲ, ಆದರೆ ಯಾವುದು ಮಾಹಿತಿ ನಮಗೆ ಅವರು ಕೊಡುವುದಿಲ್ಲ ಪಂಚಾಯತಿಗೆ. ಅವರೇ ಬಂದು ಅವರೇ ಮಾಡಿ ಹೋಗ್ತಾರೆ. ನಾವು ಹೇಳುವಾಗ ಅದು ಅಲ್ಲಿಂದ ಇಲ್ಲಿ ಟೆಂಡರ್ ಅಂತ ಹೇಳ್ತಾರೆ ಅಷ್ಟೇ.
ಓಕೆ.
ಎರಡು ಸೈಡ್ ಆಗಬೇಕದು, ಒಂದು ಸೈಡ್ ಫುಲ್ ಆದರೆ ಚೆಂದ ಇತ್ತು.
ಓಕೆ. ಅಂದರೆ ನೀವು ನೋಡಿದ ಹಾಗೆ ಇದು ಎಷ್ಟು ಡೇಂಜರ್ ಆಗಿತ್ತು ಅಂತ?
ಸುಮಾರು ಜೀವಹಾನಿ ಆಯ್ತು ಇಲ್ಲಿ, ಸುಮಾರು ಗಾಡಿಗಳ ಕೆಳಗೆ ಬಿತ್ತಿಲ್ಲಿ, ಸುಮಾರು ಒಂದು 4-5 ಸಾರಿ ಗಾಡಿ ಬಿದ್ದಿದೆ ಇಲ್ಲಿ. ಮತ್ತು ಒಂದು 2 ಜೀವ ಕಳೆದ ಮಳೆಗಾಲ, ಹಿಂದಿನ ಮಳೆಗಾಲದಲ್ಲಿ ಹೋಗಿದೆ.
ಹೌದು.
ಅದರ ನಂತರ ಎಚ್ಚೆತ್ತುಕೊಂಡಿದ್ದಾರೆ. ಇದರ ಮೊದಲು 2-3 ಗಾಡಿ ಬಿದ್ದಾಗಲೂ ಯಾರು ಅದಕ್ಕೆ ತಲೆ ಕೊಡಲಿಲ್ಲ.
ಓಕೆ. ಸೊ ಈಗ ಆಗಿರುವಂಥದ್ದು ಮಾತ್ರ ಅರ್ಧ ಆಗಿದೆ ಅಂತ.
ಈಗ ಮಾಡಿದ್ದು ಅರ್ಧ ಮಾಡಿದ್ದಾರೆ, ನೋಡಲಿಕ್ಕೆ ಸಹ ಚಂದ ಇಲ್ಲ. ಒಂದು ಸೈಡ್ ಆದರೆ ಫುಲ್ ಮಾಡಿದರೆ ಒಳ್ಳೆದಿತ್ತು.
ಫುಲ್ ಆದರೂ ಆಗಬೇಕಿತ್ತು ಅಂತ.
ಫುಲ್ ಆಗಬೇಕಿತ್ತು ಸರ್, ಎರಡು ಸೈಡ್ ಮಾಡಿದರೆ ಒಳ್ಳೆಯದಿತ್ತು.
ಲೋಕೋಪಯೋಗಿ ಇಲಾಖೆ ಮಾಡಿರುವಂಥದ್ದು ಇದನ್ನು. ಆದರೆ ಈಗ ಪಂಚಾಯತ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಪಂಚಾಯತ್ ಏನು ಮಾಹಿತಿ ಕೊಡಲಿಲ್ಲ ಅವರು. ನೋಡೋಣ, PDO ಅವ್ರ ಹತ್ರ ಹೇಳಿದರೆ ಅದು ಸಹ ಇರಲಿಕ್ಕಿಲ್ಲ. ಅವರೇ ಬಂದು ಅವರೇ ಟೆಂಡರ್ ಅವರೇ ಹೋಗ್ತಾರೆ ಅಷ್ಟೇ. ಮಾಡುವಾಗ ಸಹ ಅವರು ಒಂದು ಸೈಡ್ ಅದು ಫುಲ್ ಮಾಡಬೇಕಿತ್ತು ಅಂತ.
ಎಸ್, ಆಟೋ ಚಾಲಕರವರು ಇದ್ದಾರೆ, ಅವರ ಒಂದು ಅನಿಸಿಕೆ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ದಿನೇಶ್ ಅಂತ.
ಓಕೆ, ಈ ತಡೆಗೋಡೆ ಬಗ್ಗೆ ಏನು ಹೇಳ್ತೀರಿ?
ಈ ತಡೆಗೋಡೆಂಡ ಮಸ್ತ್ ಮಸ್ತ್ ಒಳ್ಳೆ ಎಡ್ಡೆ ಆತನು ಬಂಟ ದುಂಬು ಸರ್ತಿ ಕಾರ್ ಪೂರ ಅಪಾಯ ಉಂದಾತನು ಅನೇಕ ಥರ ಮಸ್ತ್ ಹೆಲ್ಪ್ ಮಲ್ತೆ ಉಂದಾತನು. ನಾನು ದುಂಬ ದುಂಬುಗ ಸೇಫ್ಟಿ ಆಪುನು, ಸೇಫ್ಟಿ ಅದು ಅಂಚಾತ್ ಎಡ್ಡೆ ಹೆಲ್ಪ್ ಆಂಡ್ ಅತೆ ಹೆಲ್ಪ್ ಆತನು ಎಡ್ಡೆ
ಹೆಲ್ಪ್ ಆತನ ಅಂಡ ಅರ್ಧ ಆತನ ಫುಲ್ ಆವಡೊಂದು ಹೆಚ್ಚಿನ ಪನೊಂದಿಲ್ಲ.
ಫುಲ್ ಅವಡಿತ್ತನು. ಅಂಡ ಈತೊಂಜಿ ಮಲ್ತನ ಎಡ್ತು ಎಡ್ಡೆ ಆಂಡ್. ನನ ಅಂಚಿನ ತೊಂದರೆ ಆವಂದು ನನ ದುಂಬು ಜನತೆಕ್ ದುಂಬು ಗಾಡಿ ಪೂರ ಕಾರ್ ಬುಡ್ತು ಬಾರಿ ರಡ್ಡ್ ಜೀವ ಪೂರ ಪೋಂಡು. ಅಂಚಾತ್ ಈತ್ ಮಲ್ತನೆ ಫುಲ್ ಆಂಡ ಬೊಕ್ಕಲ ಎಡ್ಡೆ ಈತ್ ಮಲ್ತೇರತ ಒಂಜಿ ಎಡ್ಡೆ ಅಂದಾತಿ ಗಾಡಿ ದಕ್ಲೆ ಪೂರ ಎಂಕಲೆ
ಪಂಡ ಅಂದು ಇತ್ತ ಪಂಡ ತಡೆಗೋಡೆ ಮಲ್ತಿನ ಜಾಗಡೆ ಜಾಸ್ತಿ ಆಕ್ಸಿಡೆಂಟ್ ಆವಡು.
ಅಂದ ಅಂದ ಮುಲ್ಪನೆ ಆಯಿನ ನೆಕ್ಸ್ಟ್ ಟೈಮ್ ಅಲ್ಪನೆ ರಡ್ಡ್ ಮೂಜಿ ಅಲ್ಪನೆ ಆಯಿನ ಅಲ್ಪಡ್ದು ಆಟೆ ಮುಟ್ಟ ಅಂಡ ಟರ್ನ್ ಮೂಲತೆ ಮೂಲ ಟರ್ನ್ ಆತು ಮೂಲೆ ಉಂದು ಆಪುನ ಜಾಸ್ತಿ ಅಂಚಾರ ಥರ ಮುಲ್ತು ಈತ್ ಮಲ್ತೇರು ಫುಲ್ ಮಲ್ತನ ಎಡ್ಡೆ ಇತ್ತನ. ಅಂಡ ಇಂದು ಈತ್ ಈತ್ ಮಲ್ತ್ ಮಾರಿ ಮಸ್ತ್ ಉಪಕಾರ ಉಂಡು.
ಮಲ್ತಿನ ಓಕೆ. ನಿಕ್ಲೆ ಪಂಡ ಅಂದು ರೋಡ್ ಡೈಲಿ ಪೋಪುನ.
ಒಂದು ಡೈಲಿ ಪೋಪುನ ಒಂದು ಇಂಚನೆ ಕಾಣಿಯೂರು ಪುಂಚತಾರಿಂಚ ಸವಣೂರು ಪುತ್ತೂರು ಇಂಚ ಪೋಂದಿಪ್ಪ.
ಓಕೆ, ಪಂಡ ಇತ್ತ ಒಂಚೂರು ಕಂಟ್ರೋಲ್ ಆಪುಂಡು ಒಂದೊಂದು.
ಇತ್ತೆ ಕಂಟ್ರೋಲ್ ಅವು. ಇತ್ತನ ಕಂಟ್ರೋಲ್ ಅವು ಮರಿಯಲ ಪೂರ ಬಾರಿ ಬಂಗ ಆಪುಂಡು ರನ್ನಿಂಗ್ ಬರ್ಸ ಬತ್ತೊಂದಿಪ್ಪುನಗ ದುಮ್ ಸರ್ತಿಲ್ಲ ಬರ್ಸ ಬತ್ತೊಂದಿಪ್ಪುನಾಗ ಉಂದಾಯಿನ ಅಂಚಾರ್ ಥರ.
ಅಂದ Okay okay ಅಣ್ಣ, thank you.
Okay sir, okay.
ಈಗ ಒಂದಷ್ಟು ಮಂದಿ ಸ್ಥಳೀಯರಿದ್ದಾರೆ, ಅವರನ್ನು ಮಾತಾಡಿಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಮೋಹನ್ ಆಗಲೆ, ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ.
ಓಕೆ ಓಕೆ, ಏನು ಹೇಳ್ತೀರಿ ತಡೆಗೋಡೆ?
ಇಲ್ಲಿ ಈ ಸೇತುವೆ ಭಯಂಕರ ಅಪಾಯಕಾರಿ ಸೇತುವೆ ಆಗಿದೆ. ಯಾಕೆಂದರೆ ತುಂಬ ತಿರುವಿದೆ. ಆಚೆಯಿಂದ ಪುತ್ತೂರಿಂದ ಸುಬ್ರಹ್ಮಣ್ಯಕ್ಕೆ ಅನೇಕ ಯಾತ್ರಾರ್ಥಿಗಳು ಈ ರಸ್ತೆ ಮೂಲಕ ಸಂಚರಿಸ್ತಾರೆ. ಅವರಿಗೆ ಸಡನ್ ಈ ತಿರುವು ಗೊತ್ತಾಗೋದಿಲ್ಲ. ಈಗಾಗಲೇ ನಾವು ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಅದನ್ನು ಮೇಲ್ದರ್ಜೆಗೆ ಏರಿಸಿ ಸೂಕ್ತವಾದ ಅಗಲವಾದ ನಮಗೆ ಸೇತುವೆಯನ್ನು ಒದಗಿಸಿಕೊಡಬೇಕೆಂದು ಈ ಮೊದಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆಯಾ ಬೇಡಿಕೆಗಳಿಗೆ ತಾಲೂಕು ಪಂಚಾಯತ್ಗೆ, PWDಗೆ ಎಲ್ಲ ಬೇಡಿಕೆ ಕೊಟ್ಟಿದ್ದೇವೆ. ಅದು ಸಹ ತುಂಬ ಗಾಡಿಗಳು ಕಳೆದ ಸಲ 3-4 ಗಾಡಿಗಳು ಹೊಳೆಗೆ ಬಿದ್ದು ತುಂಬ ಅವಾಂತರಗಳಾಗಿದೆ. ಸಾಕಷ್ಟು ಪ್ರಾಣಗಳು ಹೋಗಿದೆ.
ಹೌದು.
ಆದ್ದರಿಂದ ಅದನ್ನು ಆ ಬೇಡಿಕೆಗೆ ಸ್ವಲ್ಪ ಸ್ಪಂದಿಸಿದ್ದಾರೆ. ಸ್ಪಂದಿಸಿ ಅದು ಅರ್ಧದಷ್ಟು ಮಾಡಿ ಇಟ್ಟಿದ್ದಾರೆ ತಡೆಗೋಡೆ. ಅದನ್ನೊಂದು ಪೂರ್ತಿಗೊಳಿಸಿ ಅದನ್ನು ಮೇಲ್ದರ್ಜೆಗೆ ಏರಿಸಿ ನಮಗೆ ಉತ್ತಮವಾದ ಒಂದು ಸೇತುವೆ ಒದಗಿಸಬೇಕೆಂದು ಈ ಮೂಲಕ ಬೇಡಿಕೊಳ್ತೇನೆ.
Okay, thank you sir. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ, ನಾನು ಧರ್ಮೇಂದ್ರ ಗೌಡ ಅಂತೇಳಿ, ಬಿಜೆಪಿ ಜಿಲ್ಲಾ ಸಮಿತಿ ರೈತ ಮೋರ್ಚಾದ ಕಾರ್ಯದರ್ಶಿ.
ಓಕೆ, ನೀವೇನು ಹೇಳ್ತೀರಿ?
ಇದು ಈ ಸೇತುವೆ ಉಂಟು ಸರ್, ಇದೊಂದು ಅವೈಜ್ಞಾನಿಕ ಥರ ಇದೆ. ಅಂದರೆ ಇದು ಸೇತುವೆ ಯಾವಾಗಲೂ ಟರ್ನಲ್ಲಿ ಒಳಭಾಗಕ್ಕೆ ಡೌನ್ ಇರಬೇಕು, ಇದು ಲೆವೆಲ್ ಇದೆ. ಈ ಲೆವೆಲ್ ಇರುವ ಕಾರಣ ಗಾಡಿಗಳಿಗೆ ಕಂಟ್ರೋಲ್ ಆಗದೆ ಆಚೆ ಹೋಗ್ತವೆ.
ಹೌದು.
ಮತ್ತು ಮುಂದಿನ ಇದು ಏನು ಮಾಡ್ಬೇಕಂತ ಹೇಳಿದ್ರೆ ಈ ಸೇತುವೆ ಸ್ಟ್ರೈಟ್ ಮಾಡಬೇಕು. ಇದು ಇಷ್ಟು ಟರ್ನ್ ಇದ್ದರೆ ಇದು ಮುಂದೆ ಯಾವ ಕೆಲಸ ಮಾಡಿದರೂ ಇದು ಅಪಾಯವೇ.
ಹೌದು.
ಅದನ್ನು ಈ ರಸ್ತೆಯನ್ನು ನೇರ ಮಾಡಿ ಬ್ರಿಡ್ಜ್ ಕೂಡ ಇನ್ನು ಕೆಲಸ ಮಾಡುವಾಗ ಅದನ್ನು ಸ್ಟ್ರೈಟ್ ಮಾಡಿದರೆ ಜನರಿಗೆ ಕೂಡ ಅನುಕೂಲ ಆಗ್ತದೆ. ಈಗ ಇನ್ನು ಮುಂದೆ ಗಾಡಿ ಕಡಿಮೆ ಆಗುವ ಸ್ಥಿತಿಯಲ್ಲಿ ಇನ್ನು ಜಾಸ್ತಿ ಗಾಡಿ ಹೆಚ್ಚು ಹೆಚ್ಚು ಆಗ್ತದೆ.
ಹೌದು.
ಆದ್ದರಿಂದ ಅದನ್ನು ಆದಷ್ಟು ಬೇಗ ನಮ್ಮ ಇಲಾಖೆಗಳದಕ್ಕೆ ಸ್ಪಂದಿಸಿ, ಮತ್ತು ಇಂಜಿನಿಯರ್ಸ್ ಕೂಡ ಅಷ್ಟೇ, ಅವರು ಮಾಡುವಾಗ ಈ ರೀತಿ ಅವೈಜ್ಞಾನಿಕವಾಗಿ ಮಾಡಲಿಕ್ಕೆ ಅವರಿಗೆ ಗೊತ್ತಿರ್ತದೆ, ಅವರು ಅವಕಾಶ ಕೊಡಬಾರ್ದು. ಒಂದು ಚಂದದ ರೀತಿಯಲ್ಲಿ ಮಾಡಿ ಸ್ಟ್ರೈಟಾಗಿ ಮಾಡಿ ಕೊಡಬೇಕಂತ ನನ್ನ ಒಂದು ಅನಿಸಿಕೆ.
ಒಂದು ಅನಿಸಿಕೆ. ಎಸ್, ಧನ್ಯವಾದಗಳು. ಎಸ್ ಸರ್, ನಮಸ್ತೆ.
ಜಯಂತ್, ನಮಸ್ತೆ. ಜಯಂತ ಅಬಿರ, ಗ್ರಾಮ ಪಂಚಾಯತ್ ಬೆಳಂದೂರು ಉಪಾಧ್ಯಕ್ಷರು.
ಉಪಾಧ್ಯಕ್ಷರು, ಹೇಳಿ ಸರ್.
ಈ ರಸ್ತೆಯ ಬಗ್ಗೆ ಇದೀಗಾಗಲೇ ನಾವು ಗ್ರಾಮ ಪಂಚಾಯತಿನ ಸಾಮಾನ್ಯ ಸಭೆಯಲ್ಲಿ ಹಲವು ಬಾರಿ ಚರ್ಚಿಸಿ ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಕಳಿಸಿದ್ದೇವೆ. ಆದರೆ ಅದರ ಬಗ್ಗೆ ಅರ್ಧದಷ್ಟು ಕಾಮಗಾರಿಯನ್ನು ಮಾಡಿ ಮುಗಿಸಿದ್ದಾರೆ. ಇದು ಸಹ ಅದರ ಕೆಳಗೆ ನೀರು ಹೋಗಲು ಸರಿಯಾದ ವ್ಯವಸ್ಥೆಯೂ ಇಲ್ಲ. ಅದರಿಂದ ಮಾರ್ಗ ಮಧ್ಯದಲ್ಲಿ ನೀರು ನಿಂತು ಪ್ರಯಾಣಿಕರಿಗೆ, ಅದೇ ರೀತಿ ಬೈಕ್ನಲ್ಲಿ ಹೋಗುವಂಥ ಪ್ರಯಾಣಿಕರಿಗೂ ಇದರಿಂದ ತೊಂದರೆ, ಶಾಲಾ ಮಕ್ಕಳಿಗೂ ತೊಂದರೆ ಆಗ್ತಾ ಇದೆ.
ನೀರು ನಿಲ್ತಾ ಇದೆ.
ಅದೇ ರೀತಿ ಕಳೆದ ಸಮಯದಲ್ಲಿ ಇಲ್ಲಿ ಸೇತುವೆಯಿಂದ ಕೆಳಗೆ ಬಿದ್ದು ಹಲವಾರು ಅಪಘಾತಗಳು ಸಂಭವಿಸಿದೆ.
ಹೌದು.
ಅದರಿಂದ ಇದನ್ನು ಸರಿಯಾದ ರೀತಿಯಲ್ಲಿ, ಸೂಕ್ತ ಮಟ್ಟದಲ್ಲಿ, ವೈಜ್ಞಾನಿಕವಾದಂತಹ ಒಂದು ರೀತಿಯಲ್ಲಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿ ರಸ್ತೆಯನ್ನು ಅಗಲಗೊಳಿಸಿ ಮುಂದಿನ ಸಮಯಕ್ಕೆ ಬರುವಂಥ ಅಪಾಯಗಳಿಂದ, ಅಪಘಾತಗಳಿಂದ ಇದನ್ನು ರಕ್ಷಿಸುವುದರ ಬಗ್ಗೆ ಇದೀಗಾಗಲೇ ಸೂಕ್ತ ರೀತಿಯಲ್ಲಿ ಆಲೋಚನೆ ಮಾಡಿದರೆ ಉತ್ತಮ.
ಓಕೆ, ಅಂದರೆ ಈಗ ನೀವು ಪಂಚಾಯತ್ನಿಂದ ಏನಾದರೂ ಅಧಿಕೃತವಾಗಿ ಮನವಿ ಅಥವಾ ಏನಾದರೂ ಸಲಹೆಗಳನ್ನು ಕೊಟ್ಟಿದ್ದೀರಾ ಅನ್ನೋದು
ಹಲವಾರು ಬಾರಿ ಅಂದರೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಅದರ ಬಗ್ಗೆ ನಿರ್ಣಯ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ನಾವು ಹಲವು ಬಾರಿ ನಿರ್ಣಯವನ್ನು ಕಳಿಸಿಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಾ? ಓಕೆ, ಅಂದರೆ ಅದನ್ನು ಈಗ ಈ ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ಪಂಚಾಯತ್ನವರನ್ನು ತಮ್ಮನ್ನು ಸಂಪರ್ಕ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ರಾ?
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ, ಆ ಸಂದರ್ಭದಲ್ಲಿ ತಾವು ಸಲಹೆಗಳನ್ನು, ಅಂದರೆ ಈಗ ಪೂರ್ತಿ ಆಗುವಂಥದ್ದು ಏನಾದರೂ ನಿರೀಕ್ಷೆಗಳಿದೆಯಾ ಈಗ ಸದ್ಯಕ್ಕೆ?
ಸದ್ಯಕ್ಕೆ ನಿರೀಕ್ಷೆಗಳಿಲ್ಲ. ಅಂದರೆ ಅವರ ಇಲಾಖೆಯ ಮಟ್ಟದಲ್ಲಿ ಇದು ಮುಳುಗು ಸೇತುವೆ ಅನ್ನುವಂಥ ಮಾಹಿತಿ ಇದೆ. ಮುಳುಗು ಸೇತುವೆಯನ್ನು ಪೂರ್ಣ ಪ್ರಮಾಣದಲ್ಲಿ ಮೇಲ್ಗಡೆ ತಡೆಗೋಡೆ ಮಾಡೋದಿಲ್ಲ ಅನ್ನುವಂತಹ ಒಂದು ಮಾಹಿತಿ ದೊರಕಿದೆ.
ಇರುವಂಥ ತಡೆಗೋಡೆ ಮಾಡೋದು.
ಹಾಗೆ
ಓಕೆ, ಆದ ಕಾರಣ ಈಗ ಅರ್ಧಕ್ಕೆ ನಿಂತಿದೆ.
ಅರ್ಧಕ್ಕೆ ನಿಂತಿದೆ.
ಓಕೆ, ಸೊ ಇದನ್ನು ಮೇಲ್ದರ್ಜೆಗೆ ಏರಿಸಿ ಅದನ್ನು ಸೇತುವೆ ಮಾಡಬೇಕು ಅನ್ನುವಂಥ.
ಮೇಲ್ದರ್ಜೆಗೇರಿಸಿ ಸೂಕ್ತ ರೀತಿಯಲ್ಲಿ, ಅಂದರೆ ಮುಂದೆ ಮುಂದೆ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗದಂತೆ ಉತ್ತಮ ರೀತಿಯಲ್ಲಿ ಆಲೋಚಿಸಿ ವೈಜ್ಞಾನಿಕ ರೀತಿಯಲ್ಲಿ ಅವರು ಹೇಳಿದಾಗೆ ಮಾಡಿದರೆ ಒಳ್ಳೆಯದು ಅಂತ ಅನಿಸಿಕೆ.
ಧನ್ಯವಾದಗಳು.
Thank you.
ನಮಸ್ತೆ ಸರ್, ನಾನು ಪರಮೇಶ್ವರ್ ಅಂತ, ಈ ಮದಗಳಿ ಒಬ್ಬರ ಪ್ರಯಾಣಿಕ. ಇದು ಈ ಸೇತುವೆ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬ ಅಪಾಯಕಾರಿಯಾಗಿ ತುಂಬ ಪರಿಣಮಿಸಿದೆ. ಮಕ್ಕಳಿಂದ ಹಿಡಿದು ಸಾರ್ವಜನಿಕ ಎಲ್ಲ ಪ್ರಯಾಣಿಕರಿಗೂ ತುಂಬ ವಾಹನಗಳು ಸಂಚರಿಸುವ ಮಂಜೇಶ್ವರ ಸುಬ್ರಹ್ಮಣ್ಯ ರಾಜ್ಯ ಹೆದ್ದಾರಿಯಾಗಿದೆ. ಹಾಗಿರುವಾಗ ಇಷ್ಟೊಂದು ಅವೈಜ್ಞಾನಿಕ ರೀತಿಯಲ್ಲಿ ಯಾಕೆ ನಿರ್ಮಾಣ ಆಗಿದೆ ಅಂತ ಅದು ವಿಚಾರ ಬೇಡ. ಅದು ಇನ್ನು ಮುಂದಿನ ದಿನಗಳಲ್ಲಿ ಲೋಕೋಪಯೋಗಿಗೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಂಡು ರಸ್ತೆಯನ್ನು ನೇರವಾಗಿ ಮಾಡುವ ಮುಖಾಂತರ ಜೊತೆಗೆ ಸೇತುವೆಯನ್ನು ಮೇಲ್ದರ್ಜೆಗೇರಿಸಿದರೆ ಅದು ಉತ್ತಮವಾಗಿ ಈ ಭಾಗದ ಜನರಿಗೆ, ಅದು ಎಲ್ಲ ಹೋಗುವಂಥ ಎಲ್ಲ ಪ್ರಯಾಣಿಕರಿಗೆ ಅನುಕೂಲವಾಗಬಹುದು ನಮ್ಮ ನಿರೀಕ್ಷೆ ನಾವಿಲ್ಲಿದ್ದೇವೆ. ಅದು ಸಂಬಂಧಪಟ್ಟ ಇಲಾಖೆಯವರು, ಸರ್ಕಾರ ಇದಕ್ಕೆ ಆದಷ್ಟು ಬೇಗ ಕ್ರಮವನ್ನು ಕೈಗೊಂಡು, ಸೂಕ್ತವಾದ ಕ್ರಮವನ್ನು ಕೈಗೊಂಡು ಎಲ್ಲರ ಬೇಡಿಕೆಯಂತೆ ವೈಜ್ಞಾನಿಕವಾಗಿ ಏನು ಈ ಭಾಗಕ್ಕೆ ಏನು ವೈಜ್ಞಾನಿಕವಾಗಿ ಈ ಸೇತುವೆಯನ್ನು ಮಾಡಬೇಕು ಅಂತ ನಮ್ಮೆಲ್ಲರ ಒಕ್ಕೊರಲ ಅಭಿಪ್ರಾಯ.
ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಸುರೇಶ್ ಓಡಬಾಯಿ, ಕಾಣಿಯೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷನಾಗಿದ್ದೇನೆ. ನಾನು ಈ ರಸ್ತೆಯ ನಿತ್ಯ ಪ್ರಯಾಣಿಕ ಕೂಡ ಆಗಿರ್ತೇನೆ. ಇದೊಂದು ಈ ಸುಬ್ರಹ್ಮಣ್ಯ ಮಂಜೇಶ್ವರ ರಸ್ತೆ ತುಂಬ ತಿರುವುಗಳಿರುವ ರಸ್ತೆ ಆಗಿದೆ. ಈ ಭಾಗದಲ್ಲಿ ಈ BAITHADKA ಸೇತುವೆ ಅಂತೂ ತೀರಾ ಅಪಾಯಕಾರಿಯಾಗಿ ಕಳೆದ ಒಂದು 2 ವರ್ಷಗಳ ಹಿಂದೆ ಇಲ್ಲಿ ದುರ್ಮರಣ ಕೂಡ ಆಗಿದೆ. ಈ ರಸ್ತೆಯನ್ನು ನಾವು ಮೇಲ್ದರ್ಜೆ ಹೊಸದಾಗಿ ನೇರವಾಗಿ ಮಾಡಿದರೆ ಪ್ರಯಾಣಿಕರಿಗೆ ತುಂಬ ಅನುಕೂಲ ಇದೆ. ಆದ್ದರಿಂದ ನನ್ನ ಒಂದು ಬೇಡಿಕೆ ಇಷ್ಟೇ, ಈ ಸೇತುವೆ ಹೊಸದಾಗಿ ಮಾಡಿ ರಸ್ತೆಯನ್ನು ನೇರವಾಗಿ ಮಾಡಬೇಕಂತ ನನ್ನೊಂದು ಬೇಡಿಕೆ ಅಷ್ಟೇ.
ಧನ್ಯವಾದಗಳು.
Thank you.
ನಂದು ಸರ್, ನಂದು BK Ibrahim. ಇದು ಇವರೆಲ್ಲ ಹೇಳಿದ ಮಾತೇ ಇದು ಕರೆಕ್ಟು. ಅಂದರೆ ಈಗ ಇದು ಈ ರಸ್ತೆ ಈಗ ಬ್ಯುಸಿ ಬಿಸಿ ಅಂದರೆ ಬಿಸಿ, ಹಗಲು ರಾತ್ರಿ ಬಿಸಿ. ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ಇರೋದು, ಮತ್ತು ಬಾಕಿ ಈ ರಸ್ತೆ ಎಲ್ಲ ಈಗ ನಮ್ಮ ಕುದ್ಮಾರ್ ರಸ್ತೆ ಹೊಸ ಓಪನ್ ಆಗಿದೆ ಅಲ್ಲ, ಆದ್ದರಿಂದ ಈ ರಸ್ತೆಗೆ ಹೋಗುವವರೆಲ್ಲ ಆ ಕಡೆ kadaba ಹೋಗುವವರೆಲ್ಲ ಈ ಕಡೆ ಬಂದು ಆ ಕಡೆ ಹೋಗೋದು, ಬ್ಯುಸಿಯಾಗಿದೆ. ಮತ್ತು ಒಂದೆರಡು ಅವಘಡವೂ ಆಗಿದೆ, ಒಂದೆರಡು ಮರಣವೂ ಆಗಿದೆ ಇಲ್ಲಿ. ಅದರಿಂದ ಇದನ್ನು ಸರ್ತ ಮಾಡಿ ಮತ್ತು ಈ ತಿರುವನ್ನೆಲ್ಲ ಕಡಿಮೆ ಮಾಡಿ ಅದನ್ನು ಒಂದು ಇವರು ಹೇಳಿದ ಹಾಗೆ ವೈಜ್ಞಾನಿಕ ರೀತಿಯಲ್ಲಿ ಅದನ್ನು ಒಂದು ಅಪ್ಗ್ರೇಡ್ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
Thank you. Palandur PDO ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಸರ್.
ನಮಸ್ತೆ ರೀ, ಎಲ್ಲರಿಗೂ ನಮಸ್ತೆ. ಇದು ಆ್ಯಕ್ಚುಲ್ ಸಹ 2023-22 ಎರಡು ಜೀವದಲ್ಲಿ ಹೋಗಿದೆ. ಆಗ ಕೂಡ ನಾವು ಇಲಾಖೆಗೆ ಬರೆದೇವೆ, ಕಂದಾಯ ಇಲಾಖೆಗೆ ಎಲ್ಲ ಬರೆದೇವೆ ನಾವು. ಬರೆದ ನಂತರ ಕೂಡ ವಾಪಸ್ ಇನ್ನು ಕಳೆದ ವರ್ಷ ನಾವು ಒಂದು 2-3 ತಿಂಗಳ ಒಳಗೆ ಇತ್ತೀಚೆಗೆ ನಮಗೆ ಒಬ್ಬರು ಇನ್ನೊಂದು ಗಾಡಿ ವಾಪಸ್ ಬಿತ್ತು. ಅದಕ್ಕೆ ತಿಳಿಸಿದ್ದೇವೆ. ಅದಕ್ಕೆ ತಿಳಿಸೋಕ್ಕೆ ನಮಗೆ PWಯಿಂದ ಭಾರಿ ವೇಗವಾಗಿ ಈ ಒಂದು ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ಈ ತಿರುವನ್ನು ಸರಾಗ ಹೋಗುವಾಗೆ ಮಾಡಿಕೊಟ್ಟರೆ ಒಳ್ಳೆಯದೇ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತೇನೆ.
ಎಸ್, ಇದೆಲ್ಲವೂ ಕೂಡ ಇಲ್ಲಿನ ಸ್ಥಳೀಯರಿರ್ಬೋದು, ಪಂಚಾಯತ್ನ ಪ್ರಮುಖರಿರ್ಬೋದು, PDO ಇರ್ಬೋದು, ಎಲ್ಲರೂ ಹೇಳಿರುವಂಥ ವಿಚಾರಗಳು. ಅಂದರೆ ಈ ಸಂದರ್ಭದಲ್ಲಿ ಅನೇಕ ಜೀವಹಾನಿಗಳಾದಂಥ ಸಂದರ್ಭದಲ್ಲಿ ಇಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ನಾವು ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೆವು ಅನ್ನುವಂಥದ್ದು. ಇಲ್ಲಿ ಪ್ರಮುಖವಾಗಿ ಈಗ ಸದ್ಯಕ್ಕೆ ಇರುವಂಥ ತಡೆಗೋಡೆಯನ್ನು ಪೂರ್ಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಲೋಕೋಪಯೋಗಿ ಇಲಾಖೆಯಲ್ಲಿ ಇದು ಮುಳುಗು ಸೇತುವೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇರುವಂಥದ್ದು. ಆದ ಕಾರಣ ಮುಳುಗು ಸೇತುವೆಯನ್ನು ಇವರಿಗೆ ಸದ್ಯಕ್ಕಿರುವಂಥ ತಾಂತ್ರಿಕ ಕಾರಣಗಳಿಗಾಗಿ ಅದನ್ನು ಸಂಪೂರ್ಣವಾಗಿ ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಸಂಪೂರ್ಣವಾಗಿ ಸೇತುವೆ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆ. ಹೇಗಂತ ಹೇಳಿದರೆ ಇದನ್ನು ಮೇಲ್ದರ್ಜೆಗೆ ಏರಿಸಿ ಆ ಮೂಲಕ ಇಲ್ಲಿ ಹೊಸದಾಗಿ ಒಂದು ದೊಡ್ಡ ಮಟ್ಟದ ಸೇತುವೆಯನ್ನು ನಿರ್ಮಾಣ ಮಾಡಬಹುದು. ಅದರ ಜೊತೆಗೆ ಇಲ್ಲಿ ಇರುವ ಹಾಗೆ ಸೇತುವೆ ನಿರ್ಮಾಣ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಒಂದು ಈ ಇರುವಂತಹ ತಿರುವು ಏನಿದೆ ನೀವು ಗಮನಿಸಬಹುದು. ಇರುವಂತಹ ತಿರುವೇ ಇಲ್ಲಿ ಹೆಚ್ಚಿನ ಅಪಘಾತಗಳಿಗೆ ಕಾರಣ ಆಗ್ತಾ ಇರುವಂಥದ್ದು, ಪ್ರಾಣಹಾನಿಗಳಿಗೆ ಕಾರಣ ಆಗ್ತಾ ಇರುವಂಥದ್ದು. ಈ ತಿರುವನ್ನು ತೆರವು ಮಾಡಿ ಈ ರಸ್ತೆಯನ್ನು ನೇರ ಮಾಡಿದರೆ, ಆ ಬಳಿಕ ಇಲ್ಲಿಗೊಂದು ಸೇತುವೆ ನಿರ್ಮಾಣ ಮಾಡಿದರೆ ಈ ರೀತಿಯ ಅಪಾಯಗಳಾಗೋದು ತಪ್ಪುತ್ತೆ ಅನ್ನುವಂಥದ್ದು. ಅಂದರೆ ಸೇತುವೆಯನ್ನು ಮಾಡಿದರೂ ರಸ್ತೆ ಇದೇ ಇದ್ದರೆ ಇಲ್ಲಿ ತಿರುವು ಅದೇ ಖಂಡಿತ ಮುಂದುವರಿಯುತ್ತೆ. ಆ ತಿರುವನ್ನು ತೆರವು ಮಾಡಿದರೆ ಆ ಬಳಿಕ ಸೇತುವೆ ನಿರ್ಮಾಣ ಆದರೆ ಇಲ್ಲಿನ ಸಮಸ್ಯೆಗಳು ಪರಿಹಾರ ಆಗಬಹುದು ಅನ್ನುವಂಥದ್ದು ಈ ಭಾಗದ ಜನರಲ್ಲಿರುವಂಥ ನಿರೀಕ್ಷೆ. ಸೊ ಆ ನೆಲೆಯಲ್ಲಿ ಈಗ ಮತ್ತೊಮ್ಮೆ ನಾವು ಇಲಾಖೆಯ ಮುಂದೆ, ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಇಡ್ತೇವೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಸೊ ಆ ಮಾತು, ಆ ಒಂದು ಬೇಡಿಕೆಗೆ ಶೀಘ್ರವಾಗಿ ಸ್ಪಂದನೆ ದೊರೆತು ಇಲ್ಲಿನ ಒಂದು ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಯಲಿ ಅನ್ನುವಂಥದ್ದು ಸುದ್ದಿ ಆಶಯ ಕೂಡ. ಸುಧಾಕರ್ ಆಚಾರ್ಯ ಕಾಣಿಯೂರು, ಹರಿಪ್ರಸಾದ್ ನೆಲ್ಯಾಡಿ, ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, Kaniyoor. Navratan Electrical and Plumbing wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.